ಮಾನ್ಯ ವಿಧಾನ ಪರಿಷತ್ ಸಭಾಪತಿಗಳಾದಂತಹ ಶ್ರೀ ಬಸವರಾಜ್ ಎಸ್ ಹೊರಟ್ಟಿಯವರು ಮಾನ್ಯ ಶಿಕ್ಷಣ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪರವರಿಗೆ ನಡಾವಳಿಯನ್ನು ಜೂನ್ 20ನೇ ತಾರೀಕು ಕಳುಹಿಸಿದ್ದು, ಅದರ ವಿವರವನ್ನು ನೋಡೋಣ. ನಡಾವಳಿ: ಇತ್ತೀಚೆಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿ ಕಡಿಮೆ ಫಲಿತಾಂಶವನ್ನು ಕೊಟ್ಟ ಶಿಕ್ಷಕರಿಗೆ ಬಡ್ತಿ ಇಲ್ಲ ಎಂಬ ಸುದ್ದಿಯು ಎಲ್ಲ ಮಾಧ್ಯಮಗಳಲ್ಲಿ ಪ್ರಕಟವಾಗಿದೆ. ತಾವು 60%ಕ್ಕಿಂತ ಫಲಿತಾಂಶ ಕಡಿಮೆಯಾದರೆ ಅಂತಹ ಶಾಲೆಯ ಶಿಕ್ಷಕರಿಗೆ ಮುಂಬಡ್ತಿ ಇಲ್ಲ, ಅನುದಾನ ಕೊಡುವುದಿಲ್ಲ ಎಂಬ ಅನೇಕ ವಿಚಾರಗಳನ್ನು ಸುತ್ತೋಲೆಯಲ್ಲಿ ತಿಳಿಸಲಾಗಿದೆ. ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆ, ಕಲಿಕೆ ಗುಣಮಟ್ಟ ಉನ್ನತಗೊಳಿಸಿ ಫಲಿತಾಂಶ ಹೆಚ್ಚಿಸಲು ತೆಗೆದುಕೊಳ್ಳಬೇಕಾದ ಕ್ರಮದ ಬಗ್ಗೆ ಸುತ್ತೋಲೆಯಲ್ಲಿ ನಿರ್ದೇಶನ ನೀಡಲಾಗಿದೆ. ತದನಂತರ ನೀವು ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ನೀಡದೆ ಕರ್ತವ್ಯ ನಿರ್ಲಕ್ಷ್ಯ ತೋರಿರುವುದು ಶಿಕ್ಷಕರ ಬೇಜವಾಬ್ದಾರಿ ಎಂದು ತಿಳಿಸಿರುವಿರಿ ಹಾಗೂ ಇಂತಹವರ ಮೇಲೆ ಕ್ರಮ ತೆಗೆದುಕೊಳ್ಳಲು DDPI ಮತ್ತು BOಗಳಿಗೆ ನಿರ್ದೇಶನ ಕೊಟ್ಟಿರುವಿರಿ ಹಾಗೂ ಅನುದಾನಿತ ಶಾಲೆಗಳ ಫಲಿತಾಂಶ 60%ರಷ್ಟು ನೀಡದಿದ್ದರೆ ಅನುದಾನ ಕಡಿತ, ಈ ರೀತಿ ನೀವು ರಾಜ್ಯದ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಸುತ್ತೋಲೆಯನ್ನು ನೀಡಿದ್ದೀರಿ. ಇದು ಒಂದು ಕಡೆ ಆದರೆ ಹಾಗೂ ಅನುದಾನಕ್ಕೆ ಒಳಪಟ್ಟಿರುವ ಶಾಲೆ 60%ಕ್ಕಿಂತ ಕಡಿಮೆ ಫಲಿತಾಂಶ ಬಂದರೆ ಅಂತಹ ಶಿಕ್ಷಕರನ್ನು ಗುರುತಿಸಿ ಅವರ ವಾರ್ಷಿಕ ಬಡ್ತಿಯನ್ನು ತಡೆಹಿಡಿಯುವುದು. ಇದು ಇಲಾಖೆ ಹೊರಡಿಸಿರುವಂತಹ ಸುತ್ತೋಲೆಯ ಸಾರಾಂಶ. ಇದಕ್ಕೆ ಪ್ರತಿಕ್ರಿಯೆ ಎಂಬಂತೆ ಈ ಕೆಳಕಂಡ ಅಂಶಗಳನ್ನು ನಮೂದಿಸಿರುತ್ತಾರೆ. 1. ಅನುದಾನ ಪಡೆಯುತ್ತಿರುವ ವಿಷಯ ಶಿಕ್ಷಕರು ನಿರಂತರ 3 ವರ್ಷಗಳು 60%ಕ್ಕಿಂತ ಕಡಿಮೆ ಫಲಿತಾಂಶ ನೀಡಿದ್ದಲ್ಲಿ ಅಂತಹ ಶಿಕ್ಷಕರ ವೇತನ ಅನುದಾನವನ್ನು ತಡೆಹಿಡಿಯಲಾಗುತ್ತದೆ. 5 ವರ್ಷದಲ್ಲಿ ಫಲಿತಾಂಶ 50%ಕ್ಕಿಂತ ಕಡಿಮೆಯಾದಲ್ಲಿ ಅಂತಹ ಶಾಲೆಗಳ ಅನುದಾನವನ್ನು ನಿಲ್ಲಿಸಲಾಗುವುದು ಹಾಗೂ ಶಿಕ್ಷಕರಿಗೆ ಸಂಬಳವನ್ನು ನೀಡಲಾಗುವುದಿಲ್ಲ. ಇದಕ್ಕೆ ನಾನು ಸರ್ಕಾರಕ್ಕೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ರಾಜ್ಯದಲ್ಲಿ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಸೇರಿದಂತೆ ಒಟ್ಟಾರೆ 29,000 ಶಿಕ್ಷಕರ ಕೊರತೆ ಇರುವುದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಖಾಸಗಿ ಆಡಳಿತ ಶಿಕ್ಷಣ ಸಂಸ್ಥೆಗಳು 2015ರಿಂದ ಶಿಕ್ಷಕರ ನೇಮಕಾತಿಯನ್ನು ನಿಲ್ಲಿಸಿದ್ದೀರಿ. ಶಾಲೆಯಲ್ಲಿ ಶಿಕ್ಷಕರು ಇಲ್ಲದೆ ಮಕ್ಕಳು ಹೇಗೆ ಶಿಕ್ಷಣವನ್ನು ಪಡೆಯುತ್ತಾರೆ? ಶಿಕ್ಷಕರ ಕೊರತೆಯೂ ಫಲಿತಾಂಶ ಕುಸಿಯಲು ಕಾರಣ ಎಂಬುದನ್ನು ಇಲ್ಲಿ ಗುರುತಿಸಿ ನಮೂದಿಸಿರುತ್ತಾರೆ. ಎರಡನೇ ಅಂಶ, ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಹಾಲು, ಚಿಕ್ಕಿ, ಮೊಟ್ಟೆ ಕೊಡುತ್ತೀರಿ. ಇದರ ಲೆಕ್ಕವನ್ನು ಕಡ್ಡಾಯವಾಗಿ ದಿನನಿತ್ಯ BEO ಕಚೇರಿಗೆ ಸಲ್ಲಿಸಬೇಕೆಂಬ ನಿಯಮವಿದೆ. ಉದಾಹರಣೆಗೆ 100 ಮಕ್ಕಳು ಇರುವ ಶಾಲೆಯಲ್ಲಿ ಮೊಟ್ಟೆಯನ್ನು ಕೊಟ್ಟಾಗ ಅದರಲ್ಲಿ 10 ಮೊಟ್ಟೆ ಕೆಟ್ಟಿದ್ದರೆ ಅದನ್ನು ಏನು ಮಾಡಿದಿರಿ ಎಂದು ನೋಟಿಸ್ ಕೊಟ್ಟು ಲೆಕ್ಕ ಕೇಳುತ್ತೀರಿ. ಆ 10 ಮೊಟ್ಟೆಯನ್ನು ಶಿಕ್ಷಕರೇ ತಮ್ಮ ಹಣ ಖರ್ಚು ಮಾಡಿ ತಂದು ಕೊಡುತ್ತಾರೆ. ಇನ್ನೊಂದು ವಿಚಿತ್ರವಾದ ನೋಟಿಸನ್ನು ನಾನು ನೋಡಿದ್ದು, ಅಂತಹ ಕೆಟ್ಟ 10 ಮೊಟ್ಟೆಗಳನ್ನು ಮಕ್ಕಳಿಗೆ ಕೊಡದಿದ್ದರೆ ನೀವೇನು ಮಾಡಿದ್ದೀರಿ ಎಂದು ಅದರ ಲೆಕ್ಕವನ್ನೂ ಸಹ ಕೇಳುತ್ತಾರೆ. ಇದರಿಂದ ದಿನನಿತ್ಯ ಶಿಕ್ಷಕರು ಮಾನಸಿಕವಾಗಿ ನೆಮ್ಮದಿಯನ್ನು ಕಳೆದುಕೊಂಡು ಪಾಠ ಪ್ರವಚನ ಮಾಡಲು ಎಷ್ಟರ ಮಟ್ಟಿಗೆ ಅವರು ಉತ್ತಮ ಶಿಕ್ಷಣ ಕೊಡಲು ಸಾಧ್ಯ? ಅಕ್ಷರ ದಾಸೋಹದ ಹೊರೆಯನ್ನು ಮಾನ್ಯ ಸಭಾಪತಿಗಳು ಇಲ್ಲಿ ನಮೂದಿಸಿದ್ದಾರೆ. ಇನ್ನು ಮೂರನೆಯ ಅಂಶ, ಕೇರಳ ರಾಜ್ಯದಲ್ಲಿ ಒಬ್ಬ ಶಿಕ್ಷಕ ಒಂದು ಕೊಠಡಿ, ಮಕ್ಕಳು ಎಷ್ಟೇ ಇರಲಿ ಅಲ್ಲಿ ಶಿಕ್ಷಣ ಸುಧಾರಣೆಯಾಗುತ್ತದೆ. ಇಲ್ಲಿ ನನ್ನ ಮೂಲ ಪ್ರಶ್ನೆ ಏನೆಂದರೆ, ಶಿಕ್ಷಕರೇ ಇಲ್ಲದಿದ್ದರೆ ಪಾಠವನ್ನು ಯಾರು ಮಾಡುತ್ತಾರೆ? ಸರ್ಕಾರಿ ಸಂಸ್ಥೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ಕೊಡುತ್ತೀರಿ, ಇಲ್ಲಿ ಕೊಡುವುದಿಲ್ಲ. ಇದರಲ್ಲಿ ಸರ್ಕಾರಿ ಶಾಲೆಗಳಿಗೆ ಒಂದು ಕಾನೂನು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಒಂದು ಕಾನೂನು. ಎಷ್ಟೋ ಕಡೆಗೆ ಸರ್ಕಾರಿ ಶಾಲೆ ಇಲ್ಲದ ಖಾಸಗಿ ಅನುದಾನಿತ ಶಾಲೆಗಳು ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾ ಬಂದಿರುತ್ತವೆ. ಸರ್ಕಾರ ಕೆಲಸ ಮಾಡುವುದನ್ನು ಮಠಮಾನ್ಯಗಳು, ಅಂಜುಮಾನ್ ಸಂಸ್ಥೆಗಳು, ಕ್ರೈಸ್ತ ಮಿಷನರಿಗಳು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುತ್ತಾ ಬಂದಿರುತ್ತವೆ. ಅನುದಾನಿತ ಒಂದೊಂದು ಶಾಲೆಯಲ್ಲಿ ಒಬ್ಬರು ಅಥವಾ ಇಬ್ಬರು ಶಿಕ್ಷಕರಿದ್ದು ಇಂತಹ ಶಾಲೆಯಲ್ಲಿ ಕಲಿಕೆಗೆ ತೊಂದರೆಯಾಗುತ್ತದೆ ಎಂದು ಸರ್ಕಾರ ಅರ್ಥ ಮಾಡಿಕೊಳ್ಳಬೇಕು. ನಾಲ್ಕನೇ ಅಂಶದಲ್ಲಿ ಅದನ್ನು ಬಿಟ್ಟು 60% 50% ಫಲಿತಾಂಶ ತರಬೇಕೆಂದರೆ ಬೇರೆ ಬೇರೆ ಅಡ್ಡದಾರಿಗೆ, ಅಂದರೆ ನಕಲು ಮಾಡಿಸಿ ಫಲಿತಾಂಶ ತರುವ ಪದ್ಧತಿ ಮತ್ತು ಬೇರೆ ಬೇರೆ ರೀತಿಯಿಂದ ಪರೀಕ್ಷೆಯನ್ನು ಪಾಸು ಮಾಡುತ್ತಾರೆ. 2024ನೇ ಸಾಲಿನಲ್ಲಿ ಒಬ್ಬ ವಿದ್ಯಾರ್ಥಿಯು 12 ಅಂಕಗಳನ್ನು ತೆಗೆದುಕೊಂಡು ಫೇಲಾದವಳು 25 ಗ್ರೇಸ್ ಅಂಕಗಳನ್ನು ಹಾಕಿದ್ದರಿಂದ ಅವಳು SSLC ಪಾಸಾಗಿದ್ದಾಳೆ. ಇಂತಹ ಹಲವಾರು ಉದಾಹರಣೆಗಳನ್ನು ನಾನು ಹೇಳಬಲ್ಲೆ. ಬಿಸಿಯೂಟ ಮೊಟ್ಟೆ ಕೊಡುವುದು, ಹಾಲು ಚಿಕ್ಕಿ ಕೊಡುವುದು, ಈ ಸಾಮಾನುಗಳನ್ನು ಖರೀದಿ ಮಾಡುವ ಜವಾಬ್ದಾರಿ ಶಿಕ್ಷಕರಿಗೆ ವಹಿಸಿರುತ್ತಾರೆ. ಇದರ ನಡುವೆ ಶಾಲೆಯ ಶುಚಿತ್ವ ಕಾಪಾಡುವುದು, ಅಂದರೆ ಶಾಲೆಯ ಕಸಗುಡಿಸುವುದು, ನೆಲ ಒರೆಸುವುದು ಮತ್ತು ಬಾತ್ರೂಮ್ಗಳನ್ನು ಶುಚಿಗೊಳಿಸುವುದು, ಈ ಎಲ್ಲ ಕೆಲಸಗಳಿಗೆ ಬೇರೆ ಸಿಬ್ಬಂದಿಗಳನ್ನು ನೇಮಿಸಬೇಕು. ಆಗ ಮಾತ್ರ ಶಿಕ್ಷಕರು ಕೇವಲ ಮಕ್ಕಳ ಕಲಿಕೆಯ ಕಡೆ ಗಮನ ನೀಡಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಸಾಧ್ಯವಾಗುತ್ತದೆ. ಇದರಿಂದ ಶಾಲೆಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ರೀತಿ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಶಾಲೆಗಳು ಮುಚ್ಚುವ ಹಂತಕ್ಕೆ ತಲುಪುತ್ತವೆ. ಕಾರಣ, ಶಾಲೆಯ ಶುಚಿತ್ವ ಕಾಪಾಡಲು ಬೇರೆ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡು ಶಿಕ್ಷಕರಿಗೆ ಕೇವಲ ಪಾಠ ಪ್ರವಚನ ಮಾಡಲು ಅನುವು ಮಾಡುವಂತೆ ಸರ್ಕಾರಕ್ಕೆ ತಿಳಿಸಬಯಸುತ್ತೇನೆ.
ಬಸವರಾಜ ಎಸ್ ಹೊರಟ್ಟಿ. ವಂದನೆಗಳೊಂದಿಗೆ ಶ್ರೀ ಮಧು ಬಂಗಾರಪ್ಪರವರಿಗೆ, ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಇವರಿಗೆ ನಡಾವಳಿಯನ್ನು ಕಳುಹಿಸಿದ್ದು, ಶಿಕ್ಷಕರು ಕೇವಲ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಮಾತ್ರ ತೊಡಗಿಸಿಕೊಳ್ಳಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ತಿಳಿಸಿರುತ್ತಾರೆ. ಹೀಗಾದಲ್ಲಿ ಮಾತ್ರ ಫಲಿತಾಂಶ ಉತ್ತಮಪಡಿಸಲು ಸಾಧ್ಯ ಎಂಬುದು ಈ ಪತ್ರದ ಆಶಯವಾಗಿದೆ. ಹಾಗೆಯೇ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಪುಟ್ಟಣ್ಣರವರು ಶಾಲಾ ಸ್ವಚ್ಛತೆಯಲ್ಲಿ ಶಿಕ್ಷಕರ ಹೊಣೆಗಾರಿಕೆಯ ಬಗ್ಗೆ ಕೆಲವು ಕಡೆ ಸಮಸ್ಯೆಗಳು ಉದ್ಭವಿಸಿರುವುದರಿಂದ ಇದಕ್ಕೆ ಶಿಕ್ಷಕರನ್ನು ನೇರ ಹೊಣೆಗಾರರನ್ನಾಗಿ ಮಾಡಿ ಅಮಾನತುಗೊಳಿಸಿರುವ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿ ಪತ್ರವನ್ನು ಬರೆದು ಶಿಕ್ಷಣ ಸಚಿವರ ಗಮನವನ್ನು ಸೆಳೆದಿರುತ್ತಾರೆ. ಈ ಬಗ್ಗೆ ರಾಮನಗರದಲ್ಲಿ ನಡೆದ ಒಂದು ಘಟನೆಯನ್ನು ಉಲ್ಲೇಖಿಸಿ ಸವಿವರವಾಗಿ ಸಮಸ್ಯೆಯ ಆಳವನ್ನು ವಿವರಿಸಿ ಸರ್ಕಾರದ ಗಮನವನ್ನು ಸೆಳೆದು ಅಮಾನತುಗೊಂಡಿದ್ದಂತಹ ಶಿಕ್ಷಕರನ್ನು ಪುನಃ ಕೆಲಸಕ್ಕೆ ತೆಗೆದುಕೊಳ್ಳುವುದರಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದನ್ನು ಶಿಕ್ಷಕರ ಸಮುದಾಯದವರು ಸ್ಮರಿಸಬಹುದಾಗಿದೆ. ಹೀಗೆ ಫಲಿತಾಂಶದ ಮೇಲೆ ಪ್ರಭಾವ ಬೀರುವ ಹಲವಾರು ಇನ್ನಿತರ ಅಂಶಗಳ ಬಗ್ಗೆ ದಿನಪತ್ರಿಕೆಗಳು ಪ್ರತಿನಿತ್ಯ ವರದಿಗಳನ್ನು ಮಾಡುತ್ತಲೇ ಇವೆ. ವಿವಿಧ ಮಾಧ್ಯಮಗಳಲ್ಲಿ ವೈವಿಧ್ಯಮಯ ಸಮಸ್ಯೆಗಳು ಅನಾವರಣಗೊಳ್ಳುತ್ತಲೇ ಇವೆ. ಸಕಲ ಸಮಸ್ಯೆಗಳು ಪರಿಹಾರವಾಗಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಲೆಂದು ಹಾರೈಸುತ್ತಾ.